ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತದಲ್ಲಿ ಬರುವಂತಹ ಕುರುಕ್ಷೇತ್ರ ಯುದ್ಧ ಎಲ್ಲ ಮುಗಿದಿದೆ. ಪಿತೃಗಳಿಗೆಲ್ಲ ಸದ್ಗತಿ ಕಾಣಿಸಾಯ್ತು. ನಂತರ ಧರ್ಮರಾಯನು ಪಟ್ಟಾಭಿಷಕ್ತನಾಗ್ತಾನೆ ಶ್ರೀಕೃಷ್ಣನ ಸಮ್ಮುಖದಲ್ಲಿ. ವಿದುರ, ಧೃತರಾಷ್ಟ್ರ, ಗಾಂಧಾರಿ ಇವರೆಲ್ಲಾನು ಇರ್ತಾರೆ. ಎಲ್ಲ ಸುಖಾಂತಿ ಆಗುತ್ತೆ. ಆಗ ಕುಂತಿಯಲ್ಲಿ ಶ್ರೀಕೃಷ್ಣ ಕೇಳ್ತಾನೆ, ಏನಂತ ಕೇಳ್ತಾನೆ ಅಂದ್ರೆ, ನಾನು ನಿಮ್ಗೆ ಯುದ್ಧದಲ್ಲಿ ಜಯ ಕಳಿಸ್ಕೊಟ್ಟಿದ್ದೀನಿ, ಮತ್ತೆ ಈಗ ನಿನ್ ಮಗ ಶತ್ರುಗಳೆಲ್ಲ ನಾಶ ಆದ್ರು, ಈಗ ನೀನು ಸಂತೋಷವಾಗಿದ್ದೀಯಾ, ಧರ್ಮರಾಯ ಮಹಾರಾಜ ಆಗಿದ್ದಾನೆ ಅಂದಾಗ ಕುಂತಿ ಹೇಳ್ತಾಳೆ, ವಿನಮ್ರತೆಯಿಂದ ಭಕ್ತಿಯಿಂದ, ಭಗವಂತ ಶ್ರೀಕೃಷ್ಣ ನೀನು ನನಗೆ ಸದಾ ಕಷ್ಟನೇ ಕೊಡ್ತಾ ಇರು, ಯಾಕಂದ್ರೆ ಸದಾ ನಾನು ನಿನ್ನ ಸ್ಮರಣೆಯಲ್ಲಿ ಇರ್ಬೋದು, ಇದರಿಂದ ನನ್ನ ಭಾವನೆಯು ಪರಮ ಭಾವನೆಯಾಗಿರುತ್ತೆ, ನನ್ನ ಮನಸ್ಸು ಕೂಡ ಪರಮಾತ್ಮನಲ್ಲಿ ಲೀನ ಆಗಿ ಶುದ್ಧವಾಗಿರ್ತೀನಿ ಅಂತ. ನೋಡಿದ್ರಲ್ಲ ಸ್ನೇಹಿತರೆ, ಕುಂತಿಯ ಈ ಅಮೂರ್ತವಾದ ಭಾವನೆಯೇ ಶ್ರೀಕೃಷ್ಣನ್ಗೆ ಬಹಳ ಇಷ್ಟ ಆಗುತ್ತೆ. ಅದರಲ್ಲೂ ಪಾಂಡವರು ಸಹ ಇದೇ ರೀತಿ ಇರ್ತಾರೆ. ಯುದ್ಧದ ಸಮಯದಲ್ಲಿ ಅರ್ಜುನನ್ಗೆ ಕೇಳ್ತಾನೆ ಶ್ರೀಕೃಷ್ಣ, ನಾನ್ ಬೇಕಾ ನನ್ನ ಸೈನ್ಯ ಬೇಕಾ ಅಂತ. ಆಗ ಅರ್ಜುನ ಹೇಳ್ತಾನೆ, ನನ್ಗೆ ಸೈನ್ಯ ಬೇಡ, ನೀನೊಬ್ನಿದ್ರೆ ಸಾಕು ಅಂತ. ಸ್ನೇಹಿತರೆ, ಯುದ್ಧ ಮಾಡಕ್ಕೆ ಸೈನ್ಯ ಬೇಕಾ ಅಥವಾ ಅಫ್ಕೋರ್ಸ್ ಕೃಷ್ಣ ದೇವ್ರು ಇರ್ಬೋದು, ದೇವ್ರು ಬೇಕಾ ಅಂತ ಈಗ ಈಗಿನ ಕಾಲದಲ್ಲಿ ಕೇಳಿದ್ರೆ ಸೈನ್ಯ ಬೇಕು ಅಂತ ಹೇಳ್ತಾರೆ. ಆದ್ರೆ ಕೃಷ್ಣ ಅನ್ನೋನೊಂದು ಶಕ್ತಿ, ಅವನು ಭಗವಂತ ಅನ್ನೋದನ್ನ ಅರ್ಜುನ ತಿಳಿದಿದ್ದ. ಪಾಂಡವರು, ಅರ್ಜುನ ಎಲ್ಲರೂ ಏನಂತ ತಿಳ್ಕೊಂಡಿದ್ರು ಅಂದ್ರೆ, ಕೃಷ್ಣ ಒಬ್ನಿದ್ರೆ ಸಾಕು, ಖಂಡಿತವಾಗಿಯೂ ಯುದ್ಧದಲ್ಲಿ ಜಯ ಸಿಕ್ಕಿ ಧರ್ಮ ಸ್ಥಾಪನೆ ಆಗುತ್ತೆ. ಅದೇ ರೀತಿಯ ಭಾವನೆ ಕುಂತಿಗೂ ಇರುತ್ತೆ. ಸದಾ ಭಗವಂತನ ನಾವು ಸ್ಮರಣೆಯಲ್ಲಿರ್ಬೇಕಾದ್ರೆ ನಮ್ಗೆ ಕಷ್ಟಗಳನ್ನು ಕೊಡ್ತಾನೇ ಇರ್ಬೇಕಂತೆ ಅಂತೇಳಿ ಆಕೆಯ ಭಾವನೆ. ಈ ರೀತಿಯಾಗಿ ಕೃಷ್ಣನಲ್ಲಿ ಹೇಳ್ತಾಳೆ. ನೋಡಿದ್ರಲ್ಲ ಸ್ನೇಹಿತರೆ, ಪಾಂಡವರ ಹಾಗೂ ಕುಂತಿಯ ಭಾವನೆ ಯಾವ ರೀತಿ ಇತ್ತು ಅನ್ನೋದನ್ನ ಈ ಸಂಚಿಕೆಯಲ್ಲಿ ತಿಳ್ಕೊಂಡ್ರಿ.
ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕನನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.